ನಮ್ಮ ಸುಖ ದುಖಖ ನಾವೇ ನೋಡೋ ವೇಷ ಹಾಕೊಂಡ್ ಅಗಸರ ಗತ್ಲೆ ಯಾಕ ಸುಳ್ಳ ಎಡತೀ ಅಂತ ಅವ್ರು ಪದ ಮಾಡಿ ಕೊಟ್ಟಾರೀ ಯಾರಂದ್ರ ಯಾರೀ ಹೌದಾ ಒಂದ್ ಹೇಳದ್ರಪ್ಪ ಕಲ್ಲಣ್ಣ ಕಣ್ಣಿ ಕಲ್ಲಣ್ಣ ಕಣ್ಣಿ ಕಲ್ಯಾಣವ್ರ ಪದ ಮಾಡಿ ಕೊಟ್ಟಾರಂದೆ ಅದ್ರೊಳಗೆ ಬಾಳ ಜಲ್ದಿ ಸಿಗಬಿಡ್ತೀನಿ ನೀನು ಹಾ ವೇಷ ಹಾಕೊಂಡ ನಾಯಿ ಗತ್ಲೇ ಯಾಕ ಸುಳ್ಳು ಅಗಸರ ನಾಯಿ ಗತ್ ಯಾಕ ಎಡತೀ ಯಾರು ವೇಷ ಹಾಕೊಂಡ ಯಾರು ಇವರಲ್ಲ ನನ್ನ ಶರೀರ ಅನ್ನುವಂತ ಶರೀರ ನೋಡು ಹೆಣ್ತಿನ ತಗೊಂಡ ನೀನ ತಿರ್ಗಿಡ್ಲಾಕತ್ತಿ ನಾಯಿ ಕಿತ್ತ ನಾಯಿ ಆಗಿ ಇದ್ ಹೆಂಗ ಶರೀರ ಒಂದ ಮನಿ ಒಳಗ್ ಬಂದ ಜೀವಾತ್ಮ ಅನ್ನುವಂಥದ್ದೊಂದ ನಾಯಿ ಡೊಗ್ಗಿ ನಡಿಬೇಕಾಗ್ಯದ ರೀ ಒಬ್ಬಗ ಮನಿ ಬಾಡಿಗೆ ಕೊಡಬೇಕಾದ್ರ ಹೆಂಗ್ರಿ ಮನಿ ಇದ್ದಾಗನ ಬಾಡಿಗೆ ಕೊಡಬೇಕಾಗ್ತದ ಮನೆ ಇದ್ದಾಗ ಬಾಡಿಗೆ ಕುಡಬೇಕಾಗ್ತತಿ ಮನೆ ಇರ್ಲಿಕ್ಕಂದ್ರ ಬಾಡಿಗೆ ಬಂದ ನಿಂದ್ರಾಮ್ ಯಾವಿದಿ ನೀನು ಹಂಗ ನನ್ನ ಶರೀರ ಅನ್ನುವಂತ ಮನೆ ಇದ್ದಾಗ ಜೀವಾತ್ಮ ಅನ್ನುವಂತ ಬಂದ್ ಬಾಡಿಗೆ ಒಳಗ್ ಕುಂಡ್ಬೇಕಾಗ್ಯದ ನಿನಗ ಬರ್ಬೇಕಾದ್ರು ಹೇಳಿ ಬರಂಗಿಲ್ಲ ಹೋಗಬೇಕಾದ್ರು ಹೇಳಿ ಹೋಗಂಗಿಲ್ಲ ನಿನ್ನ ಗ್ಯಾರಂಟಿ ನನಗಿಲ್ಲ ಏನಿಲ್ಲ ತಮ್ಮ ನಿನಗೇನ ಫೋನ್ ಹಚ್ಚಿ ಟಾಲ್ ಹಾಕಿ ಶರೀರ ಒಳಗ ಬಾತ ಕರದಿಲ್ಲ ಮತ್ತ ಒಂದ್ ಮಾತ್ ಹೇಳಾರ ನಮ್ ಅಮಿಸಿದ್ದಣ ಏನತ್ತ ಏ ಅಂಡ ಜಾಂದಿ ಪಿಂಡ ಜಾಂದಿ ಜಲ ಜಾಂದಿ ಉದ್ಬೀ ಜಾಂದಿ ಇವತ್ತಕ್ಕೆಲ್ಲ ಯಾವ್ಯಾವ ಯಾವ್ದು ಮೊದಲಾಗ್ತದ ಯಾವ್ದಕ್ಕೆ ಯಾವ್ದು ಕೈ ಹೆಚ್ಚು ಮಾಡಿದಿ ನೀನು ಓದ್ ಕೇಳ್ತಾರ ಅಣ್ಣ ಅಂಡ ಜ ಪಿಂಡ ಜ ಜಲ ಜ ಉದ್ಬೀಜ ಅಂದ್ರೆ ಹೆಂಗ್ ಆಗಿದ್ದು ಎಂಬತ್ನಾಲ್ಕು ಲಕ್ಷ ತಿರುಗೇತ್ ಹೇಳಿ ನಿನಗನ ಮಾತಿನೊಳಗ ಸ್ವಲ್ಪ ಲಕ್ಷ ಇಟ್ಟು ವಿಚಾರ ಮಾಡಿ ನೋಡು ಮಾತದ ಎಷ್ಟು ಜನ್ಮ ತಿರುಗ್ಯದ ಅಂದ್ರ ತತ್ತಿ ಅಂದ್ರೆ ಈ ಪ್ರಾಣಿ ಪಕ್ಷಿ ಹಾಮತಿ ಒಳಗ ಇವ್ ಏನದವಲ್ಲ ತತ್ತಿ ಒಳಗಾದ್ರೂ ಆ ಜನ್ಮ ಸಹಿತ ಅದನ್ನು ತಿರುಗಿ ಬಂದಿಯಪ್ಪ ಅದು ಜನ್ಮ ತಿರುಗಿ ಪಿಂಡಜ ಅಂದ್ರಿ ಗರ್ಭದೊಳಗ ಜನ್ಮ ತಾಳುದ ಈ ತಾಯಿ ಗರ್ಭದೊಳಗಾಗ್ಲಿ ಪ್ರಾಣಿ ಗರ್ಭದೊಳಗಾಗಲಿ ಜನ್ಮ ತಿರು ತಾಳಿ ಬರ್ತದ ನೋಡ ಗರ್ಭದೊಳಗ ಜನ್ಮ ತಾಳದ ಪಿಂಡಜ ಅನ್ಬೇಕಾಗ್ಯದ ಜಲಜ ಅಂದ್ರ ಹಾವ ಚೋಳ ಕಪ್ಪಿ ಇವೇನು ಏನ ಹುಟ್ಟತವಲ್ಲ ಮೀನ ಇರುವಂತ ಸ್ಥಳ ಜಲಜ ಅಂದ್ರ ನೀರ ನೀರಿನೊಳಗ ಜನ್ಮ ತಾಳದ ಜಲ ಜನ ಬೇಕಾಗ್ಯದ ಏನ ಉದ್ಬೀಜ ಉದ್ಭವ ಆಗುದಕ್ ಬೀಜ ಬಿತ್ತಿದ ತಕ್ಷಣ ಭೂಮಿ ಒಳಗನ ಉತ್ಪನ್ನ ಆಗ್ಬೇಕಾಗ್ತದ ಭೂಮಿ ಬಿಟ್ಟ ಕಡ್ಯಾಕ್ ಉತ್ಪನ್ನ ಆಗ್ಲಾಕ ಬರಂಗಿಲ್ಲ ಹಂಗಿಲ್ಲ ಹಂಗ ಉದ್ಬೀಜ ಅನ್ಬೇಕಾದ್ರ ಏನಾಗ್ತದ ಭೂಮಿ ಒಳಗ ಬಿತ್ತಿರುವಂತ ಬೀಜ ಭೂಮಿ ಒಳಗ ಹುಟ್ಟಿದಕ್ಕೆ ಉದ್ಭವ ಅನ್ಬೇಕ ಉದ್ಬೀಜ ಅನ್ಬೇಕಾಗ್ಯದ ಜಲ ಜಾ ಜ ಪಿಂಡ ಜ ಉದ್ಬೀಜ ಇದೆಲ್ಲ ಏನದ ನಮಗ ನೀರ್ ತಂದು ಕೊಡ್ರಿ ಗುರುಗಳಿಗೆ ಮೊದಲ ಒನ್ಸರಿಗೆ ನೀರ್ ಬೇಕಾಗ್ಯದ ಅದು ಸುತ್ತ ಸುತ್ತಾಗ್ಯದ ಗಂಗಾ ನಾವ್ತಾರ ನಂದಲ್ಲ ನಾಂಟ್ಲಿ ನನ್ನ ಕೇಳಬೇಕಾಗಿತಿ ಅವ್ರ ಹೊರಗಿನ ಅವ್ರಿಗೆ ಅದಕ್ಕೆ ನಾಡಿ ಹೆಂಗಿಲ್ಲ ಅದಕ್ಕ ಏನ್ ಏನು ಮಾಸ್ತಾರ ಎಲ್ಲ ನನ್ನಿಂದ ಆಗೈತಿ ನಾ ಮಾಡಿ ಹೇಳೊಳಗ್ ಒಂದೊಂದ್ ಕೇಳ ಹತ್ತಾರತಾರ ಮಾತಾ ಹ ಯಾಕಂದ್ರ ಗುರು ಬಹಳ ಶ್ರೇಷ್ಠ ಗುರು ಬಹಳ ದೊಡ್ಡವ ಗುರು ಬಹಳ ಶ್ರೇಷ್ಠ ನಿಮಗೊಂದ್ ಮಾತ್ ಹೇಳಿ ಗುರುವಿನ ಸುದ್ದಿ ಹೆಂಗ್ರಿ ಮತ್ತ ಒಂದು ಮಾತ್ ಹೇಳ್ಯಾರ ಅವ ಕ್ಷತ್ರಿಯವ ಇದ್ದತ ಏಕಲವ್ಯ ಅಲ್ರಿ ಗುರುವಿಗೆ ಎರಡು ಶಿಷ್ಯರ ಅಷ್ಟೇ ಅಷ್ಟೇ ಅವ ಕಾಳೆ ಅಂದ್ರ ಹೆಂಗೆ ಅವ ಅವ್ನ ಈಗ ಅವಬ್ಬ ಬೇರೆ ಅದಾನ ನಾವೇ ನೋಡು ನಾ ಜೈ ಭೀಮ ನೀನು ನಾಯಕ ಮಾ ಅವನ ಜಾತಿ ಬೇರೆ ನನ್ನ ಜಾತಿ ಬೇರೆ ಆಗ್ಯದ ಜಾತಿ ಫರ್ಕ್ ಇದ್ರೆ ಏನತ ಒಳಗಿರೋ ರಕ್ತ ಒಂದದಲ್ಲ ಒಂದ ಐತಿ ಗುರುವಿಗೆ ಸಂಬಂಧಪಟ್ಟದ್ದು ಅಲ್ಲ ನಾ ಬೇರೆ ಜಾತಿ ಇರ್ಲಿ ಅವ್ನ ಬೇರೆ ಜಾತ್ರೆಯಲ್ಲಿ ನೀ ಕಲಸುವಂಥ ವಿದ್ಯೆ ಒಂದೇ ಇರ್ತದ ವಿದ್ಯಾ ವಿದ್ಯಾ ಬೇರೆ ಇರಂಗಿಲ್ಲ ಅದಕ್ಕ ಗುರುವಿಗೆ ಜಾತಿ ಮೇ ಕೀಳ ಜಾತಿ ಮೇಲ ಜಾತಿ ನೋಡಿದ್ರ ನಿಜವಾದ ಗುರು ಆಗ್ಲಕ್ಕ ಸಾಧ್ಯ ಇಲ್ಲ ಗುರುವಿಗೆ ಎರಡು ಜಾತಿ ಒಂದ ಎರಡು ಶಿಷ್ಯರು ಒಂದ ಇರಬೇಕು ಎರಡು ಅವಿಂದ ದುಣಿಯಾ ನಾನು ನೋಡು ಬಾಳ ರೊಕ್ಕ ಗಳ ಜಾಸ್ತಿ ವಿದ್ಯಾ ಕೊಡುದು ಬಾಳ ಕಮ್ಮಿ ಹೇಳಿ ಕಮ್ಮಿ ವಿದ್ಯಾ ಕೊಟ್ರ ಅದ ಗುರುವಿಂದ ದಗದ ಅಲ್ಲ ಗುರು ದ್ರೋಹಿ ಆಗ್ತದ ಗುರು ದ್ರೋಹಿ ದಗದ ಮಾಡ್ಲಾಕ್ ಹೋಗ್ಬೇಡ್ರಿ ನಮ್ಮ ಗುರುಗಳ ಇವತ್ತಿಗೆ ಹೇಳಿ ನೀವು ಹಂಗೂ ಬ್ಯಾಡ ಬರೇ ಒಂದು ವಿದ್ಯಾ ಕೆಲಸದ ಏಕಲವ್ಯ ಹೆಬ್ಬಟ್ಟು ಕಡ್ಕೊಂಡು ನನ್ನ ಗುರು ದ್ರೋಣಾಚಾರ್ಯ ಹೆಂಗ ದೊಡ್ಡವಾಗ್ತಾನು ಎಲ್ಲಿ ದೊಡ್ಡವ ನೀವು ನನಗೆ ದೊಡ್ಡವ್ರ ಅಲ್ಲ ಯಾಕ ಅಂದ್ರೆ ಹೆಂಗ ನೋಡಪ್ಪ ಗುರುವಿಗೆ ಮಾನಸ್ತನ ಇಲ್ಲ ನಂಗೆಲ್ಲ ಗುರುವಿಗೆ ಮಾನಸ್ತನ ಯಾಕಂದ್ರ ಗುರು ಮಾತಾಡ್ತಕ್ಕದ ಮಾತಾ ಆದ್ರೂನು ವಿದ್ಯಾ ಕಲಸಲ್ದ ಒಬ್ಬೊಬ್ಬರು ಹತ್ಯಾ ಮಾಡ್ತೀರಿ ಒಬ್ಬೊಬ್ಬರ ಹೆಬ್ಬಟ್ ಕಡ್ಕೋತೀರಿ ಅಂದ್ರ ನೀವ್ ಹೆಂಗ ಗುರು ದೊಡ್ಡವ್ರ ಆಗ್ತೀರಿ ನನಗ್ರಿ ಅದಕ್ಕೆ ಹೇಳಿನ ಗುರು ಗುರು ಬೃಹಸ್ಪತಿಯಾಗಿ ಉಳಿದ ಕಲೀರಿ ಗುರು ದ್ರೋಣಾಚಾರ್ಯ ಗುದ ಮಾಡ್ಲಾಕ್ ಹೋಗ್ಬೇಡ್ರಿ ಇಂದಿನ ಊರಾಗತ್ತೆ ನಿಮಗೆ ಅದಕ್ಕ ಇವ್ರು ಬ್ಯಾರೆ ತಿಳಿದಾರೀ ಸುದ್ದಿ ಏನ್ ತಿಳಿದಾರು ಏ ಅದರ ಸುದ್ದಿ ನಾ ಮುಂದಿನ ಸಂದಿಗೆ ಹೇಳ್ತಾನ ನಾ ಮುಂದಿನ ಸಂದಿಗೆ ನೋಡು ತುಂಬಿದ ಕೂಡ ಎಂದ್ ಟುಳ್ಕಂಗಿಲ್ಲ ಆರ್ಗೋಡಕ್ ಒಟ್ಟ ಶಾಂತಿ ಇರಂಗಿಲ್ಲ ಶಾಂತಿ ಇರಂಗಿಲ್ಲ ನಿಮಗ ಅನ್ನಾಕತ್ತಿಲ್ರಿ ಗುರುಗಳು ಹಿಂದಿನವ್ರಿಗೆ ನಿಮ್ ಏನಾದ್ರು ನೀವ್ ಏನಂದ್ರೂ ನಿಮ್ನ ಎತ್ತಿ ಹಿಡಿದಾಗದ ಎತ್ತಿ ಎತ್ತಿ ಹಿಡ್ದ ಮಾತಾಡಬೇಕಾಗೈತಿ ಆಮೀದ ಮಾತಾಡೋ ಲೆಕ್ಕ ನೋಡ್ರಿ ಇವ್ರನ್ನ ಮನ ಕೊಡಬೇಕಾಗ್ಯದ ನಿಮಗೆ ತಿರುಗಿ ನೀವು ಗುರು ಯಾಕಂದ್ರೆ ನಿಮಗೆ ತಿರುಗಿ ನಾ ಬರೋದಿಲ್ಲ ನೀವ್ ಏನತ್ತೀರೀ ನೀವ್ ಏನತ್ತೀರಿ ಅಂದ್ರಂದ್ರ ಹಂಗಲ್ರಿ ಏನ್ ಹತ್ತಿರ ಅಂದ್ರ ಏನು ಗುರು ಅಂತ ಕೊಲ್ಲಾಕ್ ಬಂದ್ರೆ ಏನ ಸಾಯ್ ಇರ್ಲಿ ಜೀವ ಹೊಡಿ ದಗದ ತಗದ ಮಾಡ್ಲಿ ಆದ್ರ ಇಂತಾದ ಮಗಳ ಸುಮಾರು ದಗದ ತಗದಿ ಮಾಡ್ಲಿ ಏನ್ ಅಡ್ಡಿಲ್ಲಪ್ಪ ನನ್ನ ಪ್ರಾಣ ಸಹಿತ ನಿಮ್ಮ ಕರ್ಪಣೆ ಇಡೋನು ಪಾಪ ವಿದ್ಯಾನ ಕಲಸಿಲ್ಲ ನಿಮ್ಮ ದ್ರೋಣಾಚಾರಿ ಏಕಲವ್ಯಗ ಒಂದ್ ಶಿಷ್ಯನ ಮಾತು ಕೇಳಿ ಒಂದ್ ಶಿಷ್ಯನ ಹೆಬ್ಬಾಟು ಕಡ್ಕೊಂಡರೆ ನೀವು ಬಹಳ ದೊಡ್ಡವರಲ್ಲ ಗುರು ಬೇಕ ಇಲ್ಲ ಯಾವಾಗ ಗುರು ಬೇಕು ಯಾವಾಗ ಬೇಕು ಗುರು ಕೂಸ ಹುಟ್ಟಿದ ಮ್ಯಾಲ ಅದಕ್ಕೆ ಏಳು ವರ್ಷ ಆದ ಬಳಕ ಆಮ್ಯಾಲ ಗುರು ಬೇಕ ಹುಟ್ಟಿದ ಮಗ ಎಂದ್ರೆ ಹೊಟ್ಟಿಗೆ ಹಾಕ್ತಾನೆ ಸಾಲಿ ಕಲಿತ ಮಗ್ ಹತ್ನಂತೆ ಪರೀಕ್ಷೆ ಬರೀ ಅಂದ್ರ ಬರೀತಾನ ಹಂಗ ಹುಟ್ಟಿದ ಮಗ ಎಂದೂ ಹೊಟ್ಟಿಗೆ ಹಾಕಂಗಿಲ್ಲ ಹುಟ್ಟಿದ ತಕ್ಷಣ ನೀವು ನನಗ ಗುರು ಆಗ್ಲಾಕ ಸಾಧ್ಯ ಇಲ್ಲ ಸಾಧ್ಯ ಮೊದಲ ನನ್ನ ಮನಿಯೊಳಗ ತಾಯಿನ ನನಗ ಗುರು ಆಮೇಲೆ ನೀವು ಎರಡನೇ ಗುರು ತಾಯಿ ಜಾಗ ನಿಮಗ ತೋಲಾಕ ಬರೋದಿಲ್ಲ ಈ ಗುರು ಅಂದ್ರ ನೀ ಹಿಂದಾಗಡೆ ಗುರು ನನಗ ಮೊದಲ ಪ್ರಥಮದೊಳಗ ನನ್ನ ತಾಯಿನ ನನಗ ಗುರು ಇದನ್ನ ಕಮ್ಮಿ ಮಾಡ್ಕೊತ ಬರಿದ್ರ ಬರೀ ಮತ್ ಅಪ್ಪ ಇದ್ದಾಗ ಹಾಲು ಬರ್ತಾವತ್ ಏನ್ರಿ ಗುರುಗಳ ನೀವು ಇಲ್ಲಿ ಇಲ್ಲದಿರೇನೇ ಅಪ್ಪ ಇದ್ದಾಗ ಹಾಲು ಬರ್ತಾವ್ರಿ ಗುರುಗಳು ಏನ್ರಿ ಒಂದ್ ದೊಡ್ಡದ ಅಗದಿ ಶಾಸ್ತ್ರೋಕ್ತ ತೆಗಿತಾರ ಅಂದ್ರ ಇವರು ಬಿ ಈ ಕಡೆ ಬಡದ ಅಪ್ಪ ಇದ್ದಾಗ ಹಾಲು ಬರ್ತಾವಂದ್ರಿ ಕಬಲು ಕುಡೂನು ಅಪ್ಪ ಇದ್ದಾಗ ಹಾಲು ಬರ್ತಾವ ಆದ್ರೆ ಇರ್ಲಿ ಅಪ್ಪ ಇದ್ದಾಗ ಹಾಲು ಬರ್ತಿದ್ವು ಅಂದ್ರೆ ನಮ್ಮಲ್ಲಿ ಮಸೀಬ್ ನಾಳದಾಗ ಇಪ್ಪತ್ತು ವರ್ಷ ಆತ್ರಿ ಏನಾಗೈತಿ ಅಲ್ಲಿ ಗಂಡ ಹೆಣತಿ ಇಬ್ರಿಗೆ ಲಗ್ನ ಆಗ್ಯದ ಆಗ್ಯದ ಇಪ್ಪತ್ತು ವರ್ಷ ಆಗೈತಿ ಹಂಗ ಎಲ್ಲ ದಗದ ನಡ್ದ್ರಿ ಕರಿಯಲ್ಲ ಹಾಲ ಬಿಳುವಲ್ವಲ್ರಿ ಯಾಕೆ ಹಾಲ ಅಪ್ಪ ಏನ ಕಮ್ಮಿ ಅಲ್ಲಿ ಗುರುಗಳ